ಬಾರ್ಡರ್ ಡಿಸ್ಟ್ರಿಕ್ಟ್ ಅಂತ ಹೇಳಿ ವಿಶೇಷ ಸ್ಕೀಮ್ಗಳು ಕೊಟ್ಟು ಇವತ್ತು ಬಾರ್ಡರ್ ಜಿಲ್ಲೆಗಳಿಗೆ ಇವತ್ತು ಪ್ರೋತ್ಸಾಹ ಕೊಟ್ಟು ಜನರಿಗೆ ಅಲ್ಲೇ ಇರಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಭಾರತದ ಅಮೃತ ಕಾಲ, ಸೇವಾ, ಸುಶಾಸನ, ಬಡವರ ಕಲ್ಯಾಣದ ಮೋದಿ ಸರ್ಕಾರದ ಹನ್ನೊಂದು ವರ್ಷ. ಈ ಹನ್ನೊಂದು ವರ್ಷ ನಿನ್ನೆ ಒಂಬತ್ತನೇ ತಾರೀಕಿಗೆ ಹನ್ನೊಂದು ವರ್ಷಗಳು ಆ, ಪೂರ್ಣಗೊಳಿಸಿದಂಥ ಒಂದು ಸುಸಂದರ್ಭ. ಈಗಾಗಲೇ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮಗೊಂದು ಟ್ಯಾಗ್ಲೈನ್ ಕೊಟ್ಟಾರೆ ಈ ಕ- ವಿಶೇಷ ಕಾರ್ಯಕ್ರಮಕ್ಕೆ. ಆ, ವಿಶೇಷವಾಗಿ ಜಿಲ್ಲಾ ಮಟ್ಟದಲ್ಲಿ ನಾವು ಜಿಲ್ಲಾ ಮುಖಂಡರ ಜೊತೆ ಜಿಲ್ಲಾಧ್ಯಕ್ಷರ ಆದಿ ಒಳಗೊಂಡು ಈ ವಿಷಯಗಳನ್ನು ಜನರಿಗೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಖಾಂತರ ಜನರಿಗೆ ಮುಟ್ಟಿಸುವಂಥ ಕೆಲಸ ಅಂತ ಅನ್ನುವಂಥ ನಿಟ್ಟಿನಲ್ಲಿ ನಿನ್ನೆ ರಾಜ್ಯದಲ್ಲಿ ಪ್ರಹ್ಲಾದ್ ಜೋಶಿಜಿಯವರು ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿದರು. ನಿನ್ನೆ ಅದೇ ಥರ ನಾವು ಈ ವಿಭಾಗದಲ್ಲಿ ಅಲ್ಲಿ ತಮ್ಮ ಅತ್ಯಂತ ಪ್ರಭಾವಿ ಕೊಡುಗೆಯನ್ನ ಕೊಟ್ಟಂತ ಒಬ್ಬ ಸಂಸದರನ್ನ ಇವತ್ತು ಯಾದಗಿರಿ ಜಿಲ್ಲೆಗೆ ಪಕ್ಷದ ವತಿಯಿಂದ ನಿಯುಕ್ತಿ ಮಾಡಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಇವತ್ತು ಸಾಕಷ್ಟು ವಿಷಯಗಳು, ಇವತ್ತು ನನಗೆ ಗುರ್ತಿದೆ, ನಮ್ಮ ಕಾರ್ಯಕರ್ತರು ಎಲ್ಲರೂ ತಾಸುಗಟ್ಟಲೆ ಮಾತಾಡ್ಬೋದು. ಆದರೆ ಕೆಲವು ಪ್ರಮುಖ ಅಂಶಗಳನ್ನ ಅವ್ರು ಬಹಳ ಆ, ಸುವಿವರವಾಗಿ ನಮ್ಮನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಮತ್ತು ನಾವು ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಕೆಲಸ ತಮ್ಮ ಮಾಧ್ಯಮದ ಮುಖಾಂತರ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಜೂನ್ ಒಂಬತ್ತರಿಂದ ಜುಲೈ ಒಂಬತ್ತರವರೆಗೆ ಸಾಕಷ್ಟು ಓ, ಹಂತಗಳಲ್ಲಿ ಈ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈಗ ಹೇಳ್ದಲ್ಲ, ಸೇವಾ, ಸುಶಾಸನ, ಬಡವರ ಕಲ್ಯಾಣದ ಹನ್ನೊಂದು ವರ್ಷ ವಿಕಸಿತ ಭಾರತದ ಆ ನಿಟ್ಟಿನಲ್ಲಿ ಇದಕ್ಕೆಲ್ಲ ಪೂರ್ವ ತಯಾರಿಗಳನ್ನು ನಾವು ಮಾಡ್ಕೊಂಡಿವಿ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧ್ಯಕ್ಷರು, ಜಿಲ್ಲೆಯ ಪ್ರಮು- ಪ್ರಮುಖರೆಲ್ಲರೂ ತಂಡ, ರಾಜ್ಯ ತಂಡ, ರಾಜ್ಯ ತಂಡದಲ್ಲಿ ನಂದೀಶ್ ರೆಡ್ಡಿ ಅವರು ನೋಡ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬ ಸದಸ್ಯ. ನನಗೆ ಈ ವಿಭಾಗದ ಒಂದು ಉಸ್ತುವಾರಿಯನ್ನ ಕೊಟ್ಟಿದ್ದಾರೆ ಇದರೆಲ್ಲ ಕಾರ್ಯಕ್ರಮವನ್ನು ಮಾಡಲಿಕ್ಕೆ. ಈ ನಿಟ್ಟಿನಲ್ಲಿ ಈಗಾಗಲೇ ರಾಜ್ಯ ಕಾರ್ಯಾಗಾರ ಆಗಿದೆ. ಆ, ಅಂದ್ರೆ ಯಾವ ತರ ಏನೇನು ಕೆಲಸ ಕಾರ್ಯಗಳನ್ನ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ಆದ ತಕ್ಷಣ ಪ್ರಮುಖರನ್ನ ಕರೆಸಿ ಅಲ್ಲಿ ನಿಯುಕ್ತಿಯಾದಂತಹ ತಂಡವನ್ನ ನಾವು ಕರೆದು ಅವ್ರಿಗೆ ಯಾವ ತರ ಇದನ್ನ ಕೆಳಗೆ ತೆಗೆದುಕೊಂಡು ಹೋಗ್ಬೇಕು, ಏನೇನು ಸೂಚನೆಗಳಿದಾವ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನೀವು ಮೋದಿ ಆ್ಯಪ್ ಬಹುಶಃ ಯಾರ ಹತ್ರ ಇದೆ, ಆ ಆ್ಯಪ್ ಅಲ್ಲಿ ಬರ್ತಾ ಇದೆ ಈಗ ಡಿಜಿಟಲ್ ಸ್ಪರ್ಧೆ. ಅದನ್ನ ಆ, ಬದಲಾಗುತ್ತಿರುವ ಭಾರತದ ಬಗ್ಗೆ ನನ್ನ ಅನುಭವ, ಅಲ್ಲಿ ಸಾಕಷ್ಟು ಕ್ವಶನ್ ಬರ್ತಾ ಇದಾವೆ, ಸರ್ಟಿಫಿಕೇಟ್ ಬರ್ತಾವೆ. ಈಗಾಗಲೇ ನಾವೆಲ್ಲರೂ ಸಾಕಷ್ಟು ಜನ ನಾವೆಲ್ಲರೂ ಪಾರ್ಟಿಸಿಪೇಟ್ ಕೂಡ ಮಾಡಿದೀವಿ. ನನಗೂ ಕೂಡ ಎರಡು ಸರ್ಟಿಫಿಕೇಟ್ ಬಂತು. ಆ, ಈ ತರ ಅದು ಜೂನ್ ಒಂಬತ್ತರಿಂದ ಆ, ಜುಲೈ ಒಂಬತ್ತು ಆ ಒಂದು ಶಾರ್ಟ್ ವಿಡಿಯೋಗಳನ್ನ ನಾವು ಪೋರ್ಟ್ ನಮ್ಮ ಮೈ ಗೌರ್ಮೆಂಟ್ ಪೋರ್ಟಲಲ್ಲಿ ಶಾರ್ಟ್ ವಿಡಿಯೋಗಳನ್ನ ಪೋಸ್ಟ್ ಮಾಡೋಂಥದ್ದು, ಬ್ಲಾಗ್ನಲ್ಲಿ ಕ್ವಿಜ್ ಸ್ಪರ್ಧೆಯಲ್ಲಿ ಭಾಗವಹಿಸಂಥದ್ದು. ಮತ್ತೆ ಈ ನಿಟ್ಟಿನಲ್ಲಿ ನಮ್ಮ ಸೋಷಿಯಲ್ ಮೀಡಿಯಾ ತಂಡ ಹೆಚ್ಚಿನ ರೀತಿಯಲ್ಲಿ ಜನರು ಇದರಲ್ಲಿ ಭಾಗವಹಿಸಬೇಕಂತ ನಿಟ್ಟಿನಲ್ಲಿ ಪ್ರಚಾರ ಕೊಟ್ಟು ಭಾಗವಹಿಸಲಿಕ್ಕೆ ಪ್ರೋತ್ಸಾಹವನ್ನ ನಾವು ಕೊಡುವಂಥ ಕೆಲಸ ಮಾಡೋರಿದ್ದೀವಿ.
ಎಂಟನೇ ತಾರೀಕಿಗೆ ಮಾನ್ಯ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಜೆ ಪಿ ನಡ್ಡಾಜಿ ಅವರು ದೆಹಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು. ನಿನ್ನೆ ಅದಕ್ಕೆ ಚಾಲನೆಯನ್ನು ಕೂಡ ಕೊಡಲಾಯಿತು. ಮತ್ತೆ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ನಾನು ಹೇಳ್ದಂಗೆ ಮಾನ್ಯ ಪ್ರಹ್ಲಾದ್ ಜೋಶಿಜಿ ಅವರು ನಿನ್ನೆ ಮಟ್ಟದಲ್ಲಿ ನಾವು ಈಗಾಗಲೇ ಈ ಒಂದು ಪ್ರೆಸ್ ಮೀಟನ್ನು ಇಲ್ಲಿ ಯಾದಗಿರಿ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಾವು ಕೈಗೊಂಡಿದ್ದೀವಿ. ಅದ್ರ ಜೊತೆ ಇವತ್ತು ಪ್ರದರ್ಶನಿಗಳನ್ನು, ಅಂದರೆ ಏನು ಸಾಧನೆಗಳಿದ್ದಾವೆ ಅದನ್ನು ಸಾಧನೆಗಳನ್ನು ಒಂದು ಫ್ಲೆಕ್ಸ್ ರೂಪದಲ್ಲಿ, ಅದು ಚಿತ್ರಣ ರೂಪದಲ್ಲಿ ಮಾಡಿಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಜನರಿಗೆ ಆಕರ್ಷಣೆ ಆಗುವಂಥ ನಿಟ್ಟಿನಲ್ಲಿ ಅವರಿಗೆಲ್ಲ ಮಾಹಿತಿಗಳನ್ನು ಕೊಡುವ ನಿಟ್ಟಿನಲ್ಲಿ ಪ್ರದರ್ಶನಗಳ ಆಯೋಜನೆ ಮಾಡೋಂಥದ್ದು ಈ ಹನ್ನೊಂದು ವರ್ಷಗಳ ಸಾಧನೆ. ಮತ್ತೆ ಪ್ರೊಫೆಷನಲ್ ಮೀಟ್, ವೃತ್ತಿಪರ ನಿರತರ ಸಭೆಗಳನ್ನು, ಅದು ಕೂಡ ಇವತ್ತು ನಮ್ಮ ಯಾದಗಿರಿ ಜಿಲ್ಲೆ ಮುಖಂಡರು ಜಿಲ್ಲಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಪ್ರೊಫೆಷನಲ್ ಮೀಟ್ ಕೂಡ ನಾವು ಮಧ್ಯಾಹ್ನದಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ. ಇವತ್ತು ಹೇಳೋ ತಾತ್ರಿಗೆ ಲಿಂಕ್ ಐತಿಹಾಸಿಕ ನಿರ್ಣಯ ಟಚ್ ಆಯಿತು. ಒಂದೇ ಭಾರತ್ ಇವತ್ತು ಕಾಶ್ಮೀರವರೆಗೆ ಹೋಗಿ ಹೋಯ್ತು. ಅಂಥದ್ದು ಮಾಡ್ಬೇಕಾದ್ರೆ ಇವತ್ತು ಮೋದಿಯವರು ಬರ್ಬೇಕಾಯ್ತು. ಈ ಎಲ್ಲ ಸಾಧನೆಗಳನ್ನ ನಾವು ತೆಗೆದುಕೊಂಡು ಹೋಗಬೇಕಾಗಿದೆ. ಮೂವರು ಪ ಪ್ರತ್ಯೇಕ ವಕ್ತಾರರಿಂದ ಬೇರೆ ಬೇರೆ ವಿಷಯಗಳು, ವಿಕಸಿತ ಭಾರತ ಸಂಕಲ್ಪ ಮತ್ತು ನಮ್ಮ ಪಾತ್ರ ಏನು, ಮತ್ತೆ ಸೇವೆ, ಸುಶಾಸನ, ಗರೀಬ್ ಕಲ್ಯಾಣದ ಹನ್ನೊಂದು ವರ್ಷಗಳ ಸಾಧನೆಗಳು, ಶಕ್ತಿಶಾಲಿ ಭಾರತ, ಸುರಕ್ಷಿತ ಭಾರತ ಹೇಳಿದ್ರೆ ಇವತ್ತು ಪ್ರಿಸೈಸ್ ವೆಪನ್ಸ್, ಅಡಗುತಾಣಗಳನ್ನ ನಿಖರವಾದಂಥ ಗುರಿ ಇಟ್ಕೊಂಡು ಹೋಗುವಂಥ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನ ಇವತ್ತು ಬಳಕೆ ಮಾಡೋಂಥ ಶಕ್ತಿ ಇವತ್ತು ಭಾರತ ರಾಷ್ಟ್ರಕ್ಕೆ ಬಂದಂತ ತರಲಿಕ್ಕೆ ಕಾರಣಕರ್ತರಾದಂಥವ್ರು ನಮ್ಮ ಯಶಸ್ವಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು. ನಿಮ್ಮಂಥವ್ರು ಬುದ್ಧಿಜೀವಿಗಳು ಅದನ್ನ ವಿಡಿಯೋಗಳನ್ನ ಮಾಡಿ ನಿಮ್ಮ ನಿಮ್ಮ ಅನಿಸಿಕೆಗಳು ನಿಮ್ಮ ಬ್ಲಾಗ್ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡೋಂಥದ್ದು. ಮಟ್ಟದಲ್ಲಿ ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ಮಂಡಲ ಮಟ್ಟ ಮತ್ತು ಶಕ್ತಿ ಕೇಂದ್ರ ಬೂತ್ ಮಟ್ಟಕ್ಕೂ ಕೂಡ ವಿವಿಧ ಹಂತಗಳಲ್ಲಿ ನಾವು ಕೆಳಮಟ್ಟಕ್ಕೂ ಕೂಡ ಈ ಕೆಲ ಕೆಲಸ ಕಾರ್ಯಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಅದು ಯೋಗ, ವಿಶ್ವ ಯೋಗ ದಿನಾಚರಣೆ ಆಗ್ಲಿಕ್ಕೆ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರತಿ ಮಂಡಲಗಳಲ್ಲಿ ಯೋಗ ದಿನಾಚರಣೆ, ಈ ಸಭೆಗಳು, ವಿಕಸಿತ ಭಾರತದ ಸಭೆಗಳು, ಮತ್ತೆ ನಗರ ಪ್ರದೇಶದಲ್ಲಿ ಮಹಿಳಾ ಸಭೆಗಳು, ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮ ಸಭೆಗಳು, ಹನ್ನೊಂದು ವರ್ಷದ ಸಾಧನೆ. ಮತ್ತೆ ಇದರಲ್ಲಿ ವಿಶೇಷವಾಗಿ ತಳಮಟ್ಟಕ್ಕೆ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ ವೃತ್ತಿಪರರ ಫೋಕಸ್, ಮಂಡಲ ಮಟ್ಟದಲ್ಲಿ ನಮ್ಮ ವಿಚಾರ ಗುರಿ ಎಪ್ಪತ್ತು ಪ್ಲಸ್ ಆದಂಥವ್ರಿಗೆ ವಯೋಬಂಧನ, ಇದರಲ್ಲಿ ಆಯುಷ್ಮಾನ್ ಭಾರತದ ನೋಂದಣಿ, ಕಾರ್ಡ್ ವಿತರಣೆ. ಭಾರತದ ಕಂಡಂತ ಅಪ್ರಮದ ಅಪ್ರತಿಮ ನಾಯಕರಂದ್ರಿ ಅಧಿಕಾರದಲ್ಲಿದ್ದಾಗ ಬಿಟ್ಟು ಬಂದು ಈ ದೇಶದ ಅಖಂಡತೆಗೆ ತನ್ನ ಬಲಿದಾನವನ್ನು ಕೊಟ್ಟಂತ ಶ್ಯಾಮಪ್ರಸಾದ್ ಮುಖರ್ಜಿಯವರ ಕಾರ್ಯಕ್ರಮ ಬೂತ್ ಮಟ್ಟದಲ್ಲಿ. ಮತ್ತೆ ಇಪ್ಪತ್ತೈದು ತಾರೀಕಿಗೆ ಆ ಕರಾಳ ದಿನ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಸಂವಿಧಾನ ವಿವಾದಾನ ಎಲ್ಲ ಗಾಳಿ ತೂರಿ ಆ ದಿನವನ್ನ ಯಾವ ತರ ಸಂವಿಧಾನ ಬದಲಾವಣೆ ಆಯಿತು, ಯಾಕಾಯ್ತು, ಏನೇನಾದ್ರೂ ದುರುಪಯೋಗ ಆಯ್ತು ಅನ್ನೋಂಥ ನಿಟ್ಟಿನಲ್ಲಿ ಇಪ್ಪತ್ತೈದು ತಾರೀಕಿಗೆ ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನು ಕೂಡ ನಾವಿವತ್ತು ಹಾಕೊಂಡಿದ್ದೀವಿ.